ನೆಲಮಂಗಲ ತಾಲೂಕಿನ ರೈತರು ನನ್ನ ಕೈ ಹಿಡಿಯುತ್ತಾರೆ, ಚುನಾವಣೆಯಲ್ಲಿ ಸೋಲೋ ಮಾತೇ ಇಲ್ಲ: ಭವಾನಿ ಶಂಕರ್ ಭೈರೇಗೌಡ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಕುಣಿಗಲ್ ವೃತ್ತದ ಬಳಿಯ ಭವಾನಿ ಶಂಕರ್ ಹೋಟೆಲ್ ಸಭಾಂಗಣದಲ್ಲಿ ಎನ್ಡಿಎ ಪಕ್ಷದಿಂದ ಬಮುಲ್ ಚುನಾವಣೆ ಹಿನ್ನೆಲೆ ಶುಕ್ರವಾರ ಕಾರ್ಯಕರ್ತರು ಮುಖಂಡರ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಬಮುಲ್ ಚುನಾವಣೆ ತಾಲೂಕಿನಲ್ಲಿ ಧರ್ಮ ಮತ್ತು ಅಧರ್ಮದ ಯುದ್ಧವಾಗಿದ್ದು, ಧರ್ಮದ ಪರವಾಗಿರುವ ಎನ್ಡಿಎ ಅಭ್ಯರ್ಥಿ ಭವಾನಿ ಶಂಕರ್ ಭೈರೇಗೌಡ ಗೆಲುವಿಗೆ ಪ್ರತಿಯೊಬ್ಬರೂ ಶ್ರಮಿಸಬೇಕು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಎನ್ಡಿಎ ಪಕ್ಷದ ಅಭ್ಯರ್ಥಿಯಾದ ಭವಾನಿ ಶಂಕರ್ ಭೈರೇಗೌಡರು, ತಾಲೂಕಿನಾದ್ಯಂತ ಬಹುತೇಕ ಮಂದಿ ರೈತರು ಹೈನುಗಾರಿಕೆಯನ್ನು ನಂಬಿಕೊಂಡು ಜೀವನ ನಡೆಸುತ್ತಿದ್ದಾರೆ. ರೈತರ ಪರವಾಗಿ ನಿಲ್ಲುವ ಸಮರ್ಥ ಹಾಗೂ ಯೋಗ್ಯ ವ್ಯಕ್ತಿಯನ್ನು ಚುನಾವಣೆಯಲ್ಲಿ ಆಯ್ಕೆ ಮಾಡಬೇಕಿದೆ. ಕಳೆದ ಬಾರಿ ಭಾಸ್ಕರ್ನನ್ನು ಚುನಾವಣೆಯಲ್ಲಿ ಗೆಲ್ಲಿಸಲು ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಸಾಕಷ್ಟು ಮಂದಿ ಕಾರಣರಾಗಿದ್ದರು. ಬಮುಲ್ ನಿರ್ದೇಶಕರಾಗಿರುವ ಭಾಸ್ಕರ್ ಸಾಕಷ್ಟು ಹಗರಣದಲ್ಲಿ ಭಾಗಿಯಾಗಿದ್ದು ಬಹುತೇಕ ಮಂದಿಗೆ ತಿಳಿದಿದೆ. ಆದ್ದರಿಂದ ಈ ಬಾರಿ ಮೇ 25ರಂದು ನಡೆಯಲಿರುವ ಬಮುಲ್ ನಿರ್ದೇಶಕರ ಸ್ಥಾನದ ಚುನಾವಣೆಗೆ ಉದ್ಯಮಿ ಹಾಗೂ ರೈತರ ಬಗ್ಗೆ ವಿಶೇಷ ಕಾಳಜಿ ಹೊಂದಿರುವ ಭವಾನಿ ಶಂಕರ್ ಭೈರೇಗೌಡ ಅವರನ್ನು ಎನ್ಡಿಎ ಪಕ್ಷದ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಲಾಗಿದ್ದು, ಪ್ರತಿಯೊಬ್ಬರು ಎನ್ಡಿಎ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸಬೇಕು. ನಾನು ಹಣ ಮಾಡಲು ಚುನಾವಣೆಗೆ ಬಂದಿಲ್ಲ, ಸೇವೆ ಮಾಡಲು ಬಂದಿದ್ದಾರೆ ಎಂದರು.
ಓಂ ಹರೇ ಕೃಷ್ಣ. ಇವತ್ತಿನ ದಿವಸ ಈ ಒಂದು ನೆಲಮಂಗಲ ತಾಲೂಕಿನಿಂದ ಬೆಂಗಳೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನಿರ್ದೇಶಕರ ಸ್ಥಾನಕ್ಕೆ ನಾನು ಒಂದು ವರ್ಷಗಳ ಮುಂದೆಯಿಂದ ನಮ್ಮ ಸ್ನೇಹಿತರೊಡಗೂಡಿ ಎಲ್ಲ ಅಧ್ಯಕ್ಷರನ್ನು ಒಂದಲ್ಲ ಎರಡು ಬಾರಿ ನಾನು ಮೀಟ್ ಮಾಡ್ಕೊಂಬಂದಿದ್ದೀನಿ. ಆದರೆ ಇವತ್ತಿನ ದಿವಸ ಎಲ್ಲ ನಾಯಕರು, ನಮ್ಮ ಏನು NDA ನಾಯಕರಾದಂಥ ಎಲ್ಲರೂ ಕೂಡ ಹಾಗೂ ಅದ್ರ ಜೊತೆ ಕೆಲವು ಅಧ್ಯಕ್ಷರು ಕೂಡ, ನಾವು ಅಧ್ಯಕ್ಷರೇನು ಇವತ್ತು ಆಹ್ವಾನಿಸಿಲ್ಲ, ನಾಯಕರನ್ನು ಮಾತ್ರ ಇವತ್ತು ಆಹ್ವಾನ ಮಾಡಿದ್ದೀವಿ. ಅವ್ರ ಜವಾಬ್ದಾರಿ ತಗೊಂಡು ಹಾಕಬೇಕು ಅಂತ ಇಂತಕ್ಕಂಥ ಒಂದು ಸಂದರ್ಭದಲ್ಲಿ ಮಾಡಿ ಎಲ್ಲರೂ ಕೂಡ ಬಂದು ಸಾಮಾನ್ಯವಾಗಿ ಮಾಡಿದ್ದಾರೆ. ಕೆಲವೊಂದು ಸಾವಾಗಿದೆ ಭಾರತೀಪುರದಿಂದ, ಅವ್ರು ಸ್ವಲ್ಪ ಹೋಗಿದ್ದಾರೆ. ಆದರೆ ಇವತ್ತಿನ ದಿವಸ ನಾನು ಸುಮಾರು 74ನೇ ವಯಸ್ಸಿನಲ್ಲಿ ಕೆಲವರು ಅಪಹಾಸ್ಯವನ್ನು ಮಾಡ್ಕೊಂಡಿದ್ದಾರೆ. ಯಾರೋ ಈಗ ಇರ್ತಕ್ಕಂಥ ಭ್ರಷ್ಟ ನಿರ್ದೇಶಕರೇ ಇರಬಹುದು. ನಾನು ಇವತ್ತು ನನ್ನ ಜೊತೆಯೊಳಗೆ ಬಂದು ಹಾಲು ಕರಿಬೇಕು ಅವರು. ನಾನು ಇವತ್ತು ಏನು ಗೋವುಗಳ ಸೇವೆಯನ್ನು ಪ್ರತಿ ದಿವಸ 4:30 ಗಂಟೆ ರಾತ್ರಿ ಎದ್ದು ಅವುಗಳ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತಾಯಿದ್ದೀನಿ. ಅವುಗಳ ಅಲಕರಿ ಇರ್ಬೋದು, ಪ್ರತಿ ದಿವಸ ಹಾಲು ತಗೊಂಡೋಗಿ ಹಾಕ್ತಕ್ಕಂಥ ಇರ್ಬೋದು, ಅವಾಗ ಮೇವು ಬೆಳೆಸ್ತಕ್ಕಂಥ ಕೆಲಸ ಇರ್ಬೋದು, ಪ್ರಾಮಾಣಿಕನಾಗಿ ಮಾಡ್ತಾಯಿದ್ದೀನಿ. ಅದೇ ರೀತಿ ಇವತ್ತಿನ ದಿವಸ ಕೆಲವು ಒಂದು ವರ್ಷಗಳ ಹಿಂದೆ ಕೆಲವು ಜನ ನಮಗೆ ನೀವು ನಿರ್ದೇಶಕರ ಸ್ಥಾನಕ್ಕೆ ನಿಂತರೆ ಯೋಗ್ಯವಾದ ವ್ಯಕ್ತಿ ಅಂತೇಳಿ ನನಗೆ ಹೇಳಿದರು. ಅದೇ ರೀತಿ ನಮ್ಮ ಮುನ್ರಾಮಣ್ಣವ್ರ ಪಾಪ ಯುವಕರು ಮುಂಚೂಣಿಯಲ್ಲಿದ್ದರು. ಅವರು ಎಲ್ಲ ಒಂದು ನಮ್ಮ ನಾಯಕರು ಕುಮಾರಣ್ಣವರು ಎಲ್ಲರೂ ಕೂಡ ಹೇಳಿದ್ರಿಂದ ಹಿಂದೆ ಸರಿದು ಮುಂದಿನ ದಿನಗಳಲ್ಲಿ ನಮ್ಗೆ ಅವಕಾಶ ಕೊಡಿ ಅಂತ ಹೇಳಿ ಹಿಂದಕ್ಕೆ ಸರಿದು ನನಗೆ ಅವಕಾಶ ಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳು. ಅದೇ ರೀತಿ ಇವತ್ತಿನ ದಿವಸ ಅನೇಕ ಸಮಸ್ಯೆಗಳಿವೆ ಈ ಒಂದು ನಿಟ್ಟಿನಲ್ಲಿ. ಕಲ್ಯಾಣ್ ಟ್ರಸ್ಟ್ ಅಂತ ಮಾಡಿದ್ದಾರೆ ತಿಮ್ಮರಾಜಣ್ಣವರು, ಬೇಕಾದಷ್ಟು ಕೋಟ್ಯಾಂತರ ರೂಪಾಯಿ ಹಣ ಬರುತ್ತೆ, ಅದು ಗೊತ್ತಾಗೋದೇ ಇಲ್ಲ. ಕೇವಲ 25 ಪೈಸೆಗಳು 18 ಪೈಸೆ ಮಾಡಿದ್ರಂತೆ, 25 ಪೈಸೆಗಳು ಪ್ರತಿಯೊಬ್ಬ ಹಾಲಿನ ಉತ್ಪಾದಕರಿಂದ ಕಟ್ಟಾತಾ ಹೋಗ್ತದೆ, ಗೊತ್ತಾಗೋದೇ ಇಲ್ಲ. ಅದು 25 ಪೈಸೆ ಕಟ್ಟಾದ್ದು 27 ಪೈಸೆ ಎಲ್ಲ ಬಡವ್ರದ್ದು ಶ್ರೀಮಂತರದ್ದು ಎಲ್ಲರದು ಹೊರಟದೆ.
ಪ್ರತಿ ಲೀಟ್ರಿಗೆ 27 ಪೈಸಾ.
ಆ ದುಡ್ಡು ಹೋಗಿ ಒಂದು ರಾಶಿ ಆಗಿರ್ತದೆ. ಅದನ್ನು ಪ್ರತಿಯೊಂದು ವಿಚಾರದಲ್ಲೂ ಜಾಸ್ತಿ ದುರುಪಯೋಗ ಪಡಿಸ್ಕೊಂಡಿರೋದು ನಮ್ಮ ನಿರ್ದೇಶಕರು ಅಂತೇಳಿ ನಮ್ಮ ಇನ್ನೂ 13 ಜನ ಏನು ನಿರ್ದೇಶಕರು ಬೆಂಗಳೂರು ಒಕ್ಕೂಟದಲ್ಲಿ ನಮಗೆ ಹೇಳಿ, ನೀವು ಏನಾದರೂ ಮಾಡಿ ಆ ಭ್ರಷ್ಟನ್ನು ಸೋಲಿಸ್ಬೇಕು ಅಂತಕ್ಕಂಥದ್ದನ್ನು ನಮಗೆ ಶ್ರೀಕೃಷ್ಣ ಪರಮಾತ್ಮ ಸತ್ಯವಾಗಿ ಹೇಳ್ತೀನಿ, ಎಲ್ಲರೂ ಕೂಡ ನಮಗೆ ಅವನು ಸೋಲಿಸ್ಬೇಕು ಅಂತ ಹೇಳಿದ್ದಾರೆ. ಅದೇ ರೀತಿ ನಾನು ಇಲ್ಲಿ ಅನೇಕ ಒಂದು ತೊಂದರೆಗಳಿವೆ. ಇವತ್ತು ಸಹ ರೂಟ್ ಡಾಕ್ಟ್ರು ಇಲ್ಲ, ಇವತ್ತು ಡಾಕ್ಟ್ರೇ ಇಲ್ದಂಗೆ ಆಗೋರು ಇಲ್ಲಿ. ಆದರೆ ನಮ್ಮಲ್ಲಿ ಕೆಲಸ ಮಾಡೋಕ್ಕೆ ತಯಾರಿಲ್ಲ.
ಯಾರು ಕೆಲಸ ಮಾಡೋಕ್ಕೆ ಬರೋಕ್ಕೆ ತಯಾರಿಲ್ಲ,
ಇಲ್ಲಿ ಡಾಕ್ಟ್ರುಗಳು ಹೇಳಿದ್ದಾರೆ, ಡಾಕ್ಟ್ರ ಬಗ್ಗೆ ನಾನು ಕಂಪ್ಲೇಂಟ್ ಹೇಳಲ್ಲ. ಅವರಿಗೆ ಇವತ್ತೊಂದು ದಿವಸ ಕಾಲು ಮುರ್ಕಂತು ಅಂದರೆ ಅದಕ್ಕೆ ಆಗ್ತಕ್ಕಂಥ ಇನ್ಸ್ಟ್ರೂಮೆಂಟು ನಮ್ಮ ಸ್ಪೆಷಲಿಟಿ ಕೊಟ್ಟಿಲ್ಲ ಇವತ್ತಿನ ದಿವಸ. ಅವ್ರೇನು ಮಾಡ್ತಾರೆ ಡಾಕ್ಟ್ರು, ಸುಮ್ಮನೆ ಆತ ನೋಡಿ ನಿಮಗೆ ಈ ಒಂದು ಕ್ಯಾಮ್ರಾ ಹಿಡ್ದಿದ್ದೀರಾ ಮತ್ತು ಒಂದು ಸ್ಪೀಕರ್ ಹಿಡ್ದಿದ್ದೀರಾ, ನಾವು ಮಾತಾಡ್ಬೋದು, ಇವೆಲ್ಲ ಇಲ್ಲ ಅಂದರೆ ನೀವು ತಾನೇ ಏನು ಮಾಡೋಕ್ಕಾಗ್ತದೆ. ಅದೇ ರೀತಿ ನಮ್ಮ ಡಾಕ್ಟ್ರಿಗೆ ಏನಾಗಿದೆ ಅಂದರೆ, ಡಾಕ್ಟ್ರ ಬಗ್ಗೆ ನಾನು ದೂರ ಹೇಳ್ತಾ ಇಲ್ಲ, ಡಾಕ್ಟ್ರಿಗೆ ಏನಾಗಿದೆ ಅಂದರೆ ಈ ಇದಿಲ್ಲ.
ಇವನು
ಕೆಲವು
ಸರ್, ನೀವು ಅಭ್ಯರ್ಥಿ ಆಗ್ತೀರಾ ಅಂದಮೇಲೆ ನಿಮ್ಮ
ದರ್ಪ, ಇವನು
ಹಾಂ
ಮೇಲೆ ಬಹಳಷ್ಟು ಷಡ್ಯಂತ್ರಗಳು ನಡೀತು ಅಂತ ಹಲವಾರು ಆರೋಪಗಳಿದೆ.
ನನ್ನ ಮೇಲೆ ನನ್ನ ಹಾಲು ಸಂಘದ ಹಾಲು ಅಂತೇಳಿ ತಗೊಂಡೋಗಿ ಎಲ್ಲೋ ಒಂದು FSL ಎಂದು ಪರೀಕ್ಷೆ ಮಾಡಿಸಿ ಅದಕ್ಕೆ ಅದನ್ನು ಮಾದರಿ ಹಾಲು ತಗೊಂಡೋಗ್ತಾನೆ.
ಮಾದರಿ ಹಾಲು ತೊಗೊಂಡು ಹೋಗ್ದಂಗೆ
ನಾವು ಇವತ್ತು CCTV ಇದೆ, ನನ್ನ ಡೈರಿನಾಗೆ ಕ್ಯಾಮ್ರಾ ಇದೆ, ಆಡಿಯೋ ಇದೆ, ಎಲ್ಲ ಇದೆ. ಯಾವುದೇ ಹಾಲು ತಗೊಂಡೋಗಿಲ್ಲ. ತಗೊಂಡೋಗಿದ್ದೀವಿ ಅಂತ ಹೇಳೋಕೆ ಹೋದರೆ ಯಾರೋ ಸೈನ್ ಹಾಕ್ತಾರೆ, ಓಡೋಗ್ಬಿಟ್ಟವ್ರು. ಉದಾಹರಣೆಗೆ ಒಂದು ರಾಜ ಹಾಕ್ಬಿಟ್ಟೋದ್ರಂತೂ ಗೋಪಾಲ್ ಗೌಡ್ರು, ಎರಡನೇದಾಗಿ ಸಾಗರ್ ಗೌಡ್ರು. ಸಾಗರ್ ಗೌಡ್ರು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ MDಗೆ. ಅವರು ನೇರವಾಗಿ ಪೊಲೀಸಿಗೆ ಕಂಪ್ಲೇಂಟ್ ಕೊಡೋಂಗಿಲ್ಲ, ಯಾಕೆಂದರೆ ನಮ್ಮ ಬೆಂಗಳೂರು ಉತ್ಪಾದಕರ ಹಾಲು ಅಧೀನರವರು ಕೊಡೋಂಗಿಲ್ಲ ಅವರು. ಆದ್ದರಿಂದ ಅವರು ಡಿಪಾರ್ಟ್ಮೆಂಟಿಗೆ ಕಂಪ್ಲೇಂಟ್ ಕೊಟ್ಟವ್ರೆ. ಅವ್ರು ಏನು ಕ್ರಮ ತಗೊಂಡವರು ನನಗೆ ಗೊತ್ತಿಲ್ಲ.
ಏನಂತ ಕೊಟ್ಟಿದ್ದಾರೆ ಸರ್?
ಇದು ಹಂಚಿಪುರ ಹಾಲು ಉತ್ಪಾದಕ ಸಹಕಾರದಲ್ಲಿ ತಗೊಂಡೋಗಿರ್ತಕ್ಕಂಥ ಹಾಲನ್ನು ನಾನು ಯಾವುದೂ ಪರೀಕ್ಷೆ ಮಾಡಿಸಿಲ್ಲ, ಇದು ಆದೇಶ ಕೊಟ್ಟಿಲ್ಲ, ನನಗೆ ಯಾವುದು ಸುಳ್ಳಿದು, ನನ್ನ ಸೈನ ಫೇಕ್ ಮಾಡಿದ್ದಾರೆ.
ಆದೇಶ ಕೊಟ್ಟಿಲ್ಲ.
ದಯವಿಟ್ಟು ಈ ಫೇಕ್ ಮಾಡಿದಂಥವ್ರ ಮೇಲೆ ಸೂಕ್ತವಾದ ಕ್ರಮ ತಗೊಂಡು ಕಾನೂನು ಮಾಡಿ ಶಿಕ್ಷೆ ಮಾಡಬೇಕು ಅಂತದ್ದೇ ಅದು ನಿಮಗೆ ಕೊಡ್ತೀನಿ ಅಂಥೇಳಿ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಮ್ಮ MD ಅವ್ರು ಏನು ತೀರ್ಮಾನ ತಗೊಂಡವರು ಗೊತ್ತಿಲ್ಲ, ಅದು ಅವರು ತಗೋಬೇಕು. ನಾವು ಕೂಡ ಮನವಿ ಮಾಡಿದ್ದೀವಿ, ಮಾಡಿ ನನ್ನ ಹೆಸರಲ್ಲಿ ಹಾಲು ತಗೊಂಡೋಗಿ ಕೊಟ್ಟಿದ್ದಾರೆ, ನನ್ನಲ್ಲಿ ಹಾಲು ತಗೊಂಡೋಗಿಲ್ಲ, ಅದು ಯಾರು ಸೈನ್ ಹಾಕ್ಯವ್ರೆ ಏನು ಅಂತೇಳಿ ಗೊತ್ತಿಲ್ಲ. ನಮ್ಮ ಸೆಕ್ರೆಟ್ರಿ ಹೆಸರು ಆಂಜನಮೂರ್ತಿ ಅಂತ, ಅವ್ರು ಕೊಟ್ಟಿರೋದು ರಾಮಚಂದ್ರ ಅಂತ ಅವ್ರು ಕೊಟ್ಟರೆ ರಾಮಚಂದ್ರ ಅಂತ ಕೊಟ್ಟವ್ರೆ. ನಮ್ಮ ಸೆಕ್ರೆಟ್ರಿ ಎಷ್ಟು ಆಂಜನಮೂರ್ತಿ ಅಂತ, ನನ್ನ ಹೆಸರು ಬೈರೇಗೌಡ ಅಂತ. ನಮ್ಮ ಸಂಘದಲ್ಲಿ ಯಾವುದೇ ಹಾಲು ಎತ್ಕೊಂಡೋಗಿಲ್ಲ, ಎತ್ಕೊಂಡೋಗಿದ್ದಲ್ಲ ಇದ್ರೂ ಕೂಡ ಅದನ್ನು ಮಾಡವ್ರೆ. ಆ ಕಂಪ್ಲೇಂಟನ್ನು ಅದನ್ನು ಕಳ್ಸೋಕ್ಕೆ, ಅದನ್ನು ಮಾಡೋಕ್ಕೆ ಯಾರೂ ಅಧಿಕಾರಿಗಳು ಒಪ್ಪಿಲ್ಲ.
ಅದು ಬೇರೆ ಕಡೆಯಿಂದ ಹಾಲು ತಂದು,
ಫೇಕ್ ಸೈನ್ ಮಾಡಿ, ಫೇಕ್ ಸೈನ್.
ಬೇರೆ ಕಡೆಯಿಂದ ಹಾಲು ತಂದು ಅದಕ್ಕೆ ಯೂರಿಯಾ ಮಿಕ್ಸ್ ಮಾಡಿ.
Mohammed Aleem, Chamundi news, Nelamangala.